ಕಾಲೇಜಿಗೆ ಹೊರಟಿದ್ಯಾ?
ಹೌದು, ಕಾಲೇಜಿಗೆ ಹೊರಟಿದೆ. ಬನ್ನಿ ಹೋಗೋಣ.
ಹಾ, ನಿಲ್ಲು ಲಕ್ಷ್ಮಿ, ಅದು ನಾನಿನ್ನ ಹತ್ರ ಒಂದು ವಿಷಯ ಕೇಳಬೇಕಿತ್ತು ಕಣೆ.
ವಿಷಯನಾ? ಕೇಳಿ, ಏನು?
ಲಕ್ಷ್ಮಿ, ಇಷ್ಟು ದಿನದ ನಮ್ಮಿಬ್ಬರ ಈ ಸ್ನೇಹ ಪ್ರೀತಿಯಾಗಿ ಮಾರ್ಪಟ್ಟಿದೆ ಕಣೆ. ಈ ನಗುಮುಖದ ಸುಂದರಿಯ ಕೈ ಹಿಡಿದು ಸ್ವರ್ಗದ ತೇರಿನಲ್ಲಿ ಹಾರಾಡಬೇಕೆಂಬ ಆಸೆ ಕಣೆ ನನಗೆ.
ಮಣಿ, ನೀವೇನೋ ನನ್ನ ಕೈ ಹಿಡಿದಕ್ಕೆ ನಿರ್ಧಾರ ಮಾಡಿದ್ದೀರಾ ನಿಜ, ಆದ್ರೆ
ಆದ್ರೆ ಆದ್ರೆ ಅನ್ನೋ ಮಾತ್ಯಾಕೆ ಲಕ್ಷ್ಮಿ?
ನಿಮ್ಮ ಹೃದಯವಂತಿಕೆಯೇನೋ ದೊಡ್ಡದು, ಆದ್ರೆ ನಮ್ಮಂತ ಬಡವರನ್ನ ನೀವು ಕೈ ಹಿಡಿದಾಗ ನೀವು ಹೇಳಿದಷ್ಟು ವರದಕ್ಷಿಣೆ ಕೊಡಲು ನಮ್ಮಿಂದ ಆಗಬೇಕಲ್ಲ.
ವರದಕ್ಷಿಣೆ ವರದಕ್ಷಿಣೆಗೆ ಆಸೆ ಪಡುವ ಮುಟ್ಟಾಳ ಅಲ್ಲ ಕಣೆ ನಾನು. ವರದಕ್ಷಿಣೆಗೆ ಆಸೆ ಬಿದ್ದು ಮನೆಗೆ ಬಂದ ಸೊಸೆಯನ್ನು ಚಿತ್ರಹಿಂಸೆ ಕೊಟ್ಟುಕೊಳ್ಳುವ ಅತ್ತೆ ಮಾವಂದರಿಗೆ ಧಿಕ್ಕಾರ ಹಾಕುವ ಗಂಡು ಕಣೆ ನಾನು, ಗಂಡು.
ಮೆಚ್ಚಿದೆ ಮಣಿ, ಈ ನಿಮ್ಮ ಹೃದಯವಂತಿಕೆಗೆ ತುಂಬಾ ಖುಷಿ ಪಡ್ತಾ ಇದ್ದೀನಿ. ಆದ್ರೆ ಇನ್ನೂ ಈ ಸಮಾಜದಲ್ಲಿ ಹೆಣ್ಣಿನ ಶೋಷಣೆ ನಿಂತಿಲ್ಲ.
ಎಸ್ ಲಕ್ಷ್ಮಿ, ಹೆಣ್ಣಿನ ಶೋಷಣೆ ಇನ್ನೂ ನಿಂತಿಲ್ಲ ಕಣೆ. ನಿಲ್ಲುವಂತೆ ಮಾಡಲು ಎಲ್ಲಾ ಯುವಕರು ಮುಂದಾಗಬೇಕು. ವರದಕ್ಷಿಣೆ ಕೇಳುವವರ ಹಾಗೂ ಕೊಡುವವರ ಅವರನ್ನು ಹೊರಕು ಹರಕು ಮೆಟ್ಟಿನಿಂದ ಹೊಡೆಯಬೇಕು. ಅಂದಾಗ ಮಾತ್ರ ಅವರಿಗೆ ಬುದ್ಧಿ ಬರುತ್ತೆ. ಲಕ್ಷ್ಮಿ, ಅದು ಬಿಡು.
ಆ?
ಇವಾಗ ನನ್ನ ಮೇಲೆ ನಿನಗೆ ಪ್ರೀತಿ ಇದ್ರೆ, ನನ್ನ ಮದುವೆ ಆಗ್ಲಿಕ್ಕೆ ನಿನ್ನ ಸಂಪೂರ್ಣ ಒಪ್ಪಿಗೆ ಇದ್ರೆ ನನ್ನ ಕೈ ಮೇಲೆ ಕೈ ಇಡು. ಇಲ್ಲ ಆದ್ರೆ ಬಂದ ದಾರಿಗೆ ಸುಂಕ ಇಲ್ಲ ಅಂತೇಳಿ ಹಾಗೆ ಹೊರಟೋಗ್ಬಿಡ್ತೀನಿ.
ಎಲ್ಲೂ ಹೋಗ್ಬೇಡಿ, ನನಗೆ ಒಪ್ಪಿಗೆ ಇದೆ.
ಲಕ್ಷ್ಮಿ, ಒಪ್ಪಿಗೆದ್ಯಾ?
ಹೌದು.
Thank you ಕಣೆ, thank you so much Lakshmi, thank you so much Lakshmi. I love you ಕಣೆ, I love you.
I love you too.
Lakshmi, ಆ, ಈ ಪ್ರಿಯಕರನಿಗೋಸ್ಕರ ಒಂದು ಸೊಗಸಾದ ಗೀತೆಯನ್ನು ಹೇಳಿ ನನ್ನ ಮನ ತಣಿಸಲಾರಿ ಚಿನ್ನ.
ಆ? ನಾನು ಬೇಡ ಅಂದ್ರೆ ಬಿಡ್ತೀರೇನು?